ಮಧ್ಯರಾತ್ರಿ ಈಗ ಶಾಕ್ ಆಗಿದೆ ಅಂತ ಕೂಡ ಹೇಳ್ಬೋದು. ಧನರಾಜ್ ಆಚಾರ್ ಬಿಕ್ಕಿ ಬಿಕ್ಕಿ ಹೇಳ್ತಿದ್ದಾನೆ. ಏಕಾಏಕಿ ಹನುಮಂತ ಮಿಡ್ ನೈಟ್ ಎಲಿಮಿನೇಷನ್ ಆಗಿರೋದು ನಿಜಕ್ಕೂ ಕೂಡ ಶಾಕಿಂಗ್ ಅಂತ ಹೇಳ್ಬೋದು. ಬಿಗ್ ಬಾಸ್ ಮನೆಯಲ್ಲಿ ಈಗ ಒಂದು ಪ್ರೋಮೋ ಕೂಡ ಬಿಡುಗಡೆ ಆಗಿದೆ. ಅದು ಏನಪ್ಪ ಅಂತಂದರೆ, ಹನುಮಂತ ಈ ಕೂಡಲೇ ನೀವು ಬ್ಯಾಗನ್ನು ಪ್ಯಾಕ್ ಮಾಡಿಕೊಂಡು ಹೊರಗಡೆ ಬರತಕ್ಕದ್ದು ಅಂತಲೂ ಕೂಡ ಹನುಮಂತನಿಗೆ ಬಿಗ್ ಬಾಸ್ ಆದೇಶ ಮಾಡಿರ್ತಾರೆ. ನೀವೆಲ್ಲ ನೋಡಿರ್ಬೋದು, ಬಿಗ್ ಬಾಸ್ನಲ್ಲಿ ಹನುಮಂತ ಟಿಕೆಟು ಫಿನಾಲೆಗೆ ಆಯ್ಕೆ ಕೂಡ ಆಗಿರ್ತಾನೆ. ಅಂದರೆ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಇನ್ನೂ ಫೈನಲ್ಸಿಗೆ ಹೋಗಿಲ್ಲ, ಅಲ್ಲೂ ಮತ್ತೊಂದು ಗೇಮ್ ಆಡಬೇಕಾಗಿರುತ್ತೆ. ಇದೇ ಸಂದರ್ಭದಲ್ಲಿ ಏಕಾಏಕಿ ಹನುಮಂತ ಈ ಕೂಡಲೇ ನೀವು ಬಟ್ಟೆಗಳನ್ನು ಪ್ಯಾಕ್ ಮಾಡಿಕೊಂಡು ಮೈನ್ ಡೋರ್ ತಕ್ಕೆ ಸುಡ್ಗೆ ಸಮೇತ ಬರತಕ್ಕದಂತಿದ್ದಾನೆ. ಶಾಕ್ ಆಗಿ ಹೋಗುತ್ತೆ. ಆಗ ಧನರಾಜ್ ಯಾಕೆ ಅಂತ ಹೇಳಿ ಬಿಗ್ ಬಾಸ್ ಅಂತ ಕೂಡ ಕೇಳ್ಕೊಳ್ತಿದ್ದಾರೆ. ಇನ್ನೊಂದು ಕಡೆ ಎಲ್ಲರಿಗೂ ಕೂಡ ಮನೆ ಗ್ಲಾಸ್ ಒಳಗೆ ಲಾಕ್ ಮಾಡಿದರೆ ಹನುಮಂತನಿಗೆ ಈ ಡೋರ್ ಬಳಿ ಬಂದು ನಿಂತ್ಕೊಂತಾರೆ. ಅದೇ ಸಂದರ್ಭದಲ್ಲಿ ಹನುಮಂತ ಈ ಕೂಡಲೇ ನೀವು ಅವ್ರು ಹೊರ ಬರ್ತಿದ್ದಾರೆ ಅಂತಲೂ ಕೂಡ ಹೇಳ್ತಾರೆ. ಆಗ ಹನುಮಂತ ಯಾಕೆ ಏನೆಂಬ ಪ್ರಶ್ನೆಯೂ ಕೂಡ ಕೇಳೋದಿಲ್ಲ. ಇದನ್ನು ಧನರಾಜಾಚಾರ್ಯಗೆ ಶಾಕ್ ಕೂಡ ಆಗುತ್ತೆ. ಹೌದು, ಹನುಮಂತ ಬಾತ್ರೂಮ್ನ ಕ್ಯಾಮ್ರಾ ಬಳಿ ಹೋಗಿ ಅವರ ತಾಯಿ ಅವರ ಸಂಘಕ್ಕೆ ಕಟ್ಟಕ್ಕೆ ದುಡ್ಡಿಲ್ಲ ಅಂತ ಹೇಳಿದಂಥ ವಿಚಾರ ವೈಯಕ್ತಿಕವಾಗಿ ನನ್ನ ಮನೆಗೆ ನನ್ನ ಅವಶ್ಯಕತೆ ಇದೆ, ದಯವಿಟ್ಟು ನನ್ನ ಕಳಿಸ್ಕೊಡಿ ಅಂತ ಹನುಮಂತನೇ ಕೇಳ್ಕೊಂಡಿರ್ತಾನೆ. ಅದರಂತೆ ಈಗ ಸದ್ಯ ಹನುಮಂತ.